ಇದು ಗಣಪತಿ ಹಬ್ಬದಲ್ಲಿ ಈ ಬಾಲಗಂಗಾಧರ್ ತಿಲಕ್ ಅವ್ರು ಮಾಡಿದ್ರು. ಅಂದ್ರೆ ಎಲ್ಲ ಧರ್ಮದವರು ಕೂಡ ಬರ್ತಾರೆ. ಇವಾಗ ನಮ್ಮನೆಗೂ ನಾವು ಕ್ರಿಶ್ಚಿಯನ್ ಟೈಲರ್ ಇದ್ದಾರೆ, ಅವ್ರನ್ನೂ ಕರೀತಾ ಇದೀವಿ, ಮುಸ್ಲಿಮನ್ರು ಕರೀತಾ ಇದೀವಿ. ಎಲ್ಲ ಧರ್ಮದವರು ಸೇರಿ ಒಟ್ಟಿಗೆ ಮಾಡುವಂತಹ ಒಂದು ಹಬ್ಬ ಇದಾಗಿದೆ. ತುಂಬಾ ಖುಷಿಯಿಂದ ನಾವು ಮಾಡ್ತಾ ಇದ್ದೀವಿ. ವರ್ಷದ ಅತ್ಯಂತ ದೊಡ್ಡ ಹಬ್ಬ ಅಂದ್ರೆ ಈ ಗೌರಿ ಗಣೇಶ ಹಬ್ಬ ಅಂತ ಹೇಳ್ಬೋದು. ಇವತ್ತು ಗೌರಿ ಹಬ್ಬ ಇದೆ. ನಾವು ತೆಂಗಿನಕಾಯಿ ಎಲ್ಲ ಇಟ್ಟು ನಾವು ವಾಯಣ ಪೂಜೆ ಅಂತ ಮಾಡ್ತೀವಿ. ನಾಳೆ ಗಣೇಶ ಹಬ್ಬ ಇರೋದ್ರಿಂದ ಗಣಪತಿಗೆ ಕಬ್ಬು ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಇವತ್ತು ನಾವಿಲ್ಲಿ ಕಬ್ಬು ಮತ್ತೆ ಹಣ್ಣು ಎಲ್ಲ ಕೊಂಡೋಗ್ಲಿಕ್ಕೆ ಬಂದಿದೀವಿ. ಮತ್ತೆ ಮನೆಯಲ್ಲೂ ಕೂಡ ಪ್ರಸಾದ ಮಾಡ್ತಾ ಇದ್ದೀವಿ. ಗಣಪತಿಗೆ ಎಷ್ಟು ನಾವು ತಿಂಡಿಯನ್ನ ಮಾಡ್ತೀವಿ ಅಷ್ಟು ನಮ್ಗೆ ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ನಾವು 21 ಅಪ್ಪ ಮಾಡ್ತಾ ಇದ್ದೀವಿ, ಮತ್ತೆ ಚಕ್ಲಿ, ಮತ್ತೆ ಬೇರೆ ಬೇರೆ, ಮತ್ತೆ ಪಂಚಕಜ್ಜಾಯ ಮಾಡ್ತಾ ಇದ್ದೀವಿ. ಬೆಲ್ಲ ಪಂಚಕಜ್ಜಾಯ, ಸಕ್ಕರೆ ಪಂಚಕಜ್ಜಾಯ, ಮತ್ತೆ ಈಗ ನಾವು ಎಸ್ ನಟ್ಸ್ ಅಲ್ಲಿ ಕ್ಯಾಶ್ಯೂ ತುಂಬಾ ಸಿಗತ್ತೆ. ಹಾಗಾಗಿ ವೆರೈಟಿ ಕ್ಯಾಶ್ಯೂ ಅನ್ನ ಮತ್ತೆ ನಟ್ಸ್ ಅನ್ನ ಕೂಡ ತಗೊಳ್ತಾ ಇದೀವಿ. ಅದು ಕೂಡ ನಾವು ನೈವೇದ್ಯಕ್ಕೆ ಇಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಸಾಮಾನನ್ನ ಕೊಂಡೋಗ್ಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ.
ತುಂಬ ಚೆನ್ನಾಗಿ ನಡ್ತಾ ಇದೆ. ಎಲ್ಲರೂ ಬಂದು ಕಬ್ಬು ತಗೊಂಡು ಹೋಗ್ತಾರೆ. ಒಂದು 8 ವರ್ಷ ಆಯಿತು ಕಬ್ಬಿನ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡಿ. ಇಲ್ಲಿ ವೆಲೆನ್ಸಿಯಾದಲ್ಲಿ 8 ವರ್ಷ ಆಯಿತು ಕಬ್ಬಿನ ವ್ಯಾಪಾರ, ಎಲ್ಲ ವ್ಯಾಪಾರ ಉಂಟು. ಎಲ್ಲರೂ ಬಂದು ರುಚಿ ನೋಡಲಿಕ್ಕೆಲ್ಲ ತಗೊಂಡು ಹೋಗ್ತಾರೆ. ಚೌತಿ ಹಬ್ಬ ಎಲ್ಲ ಚೆನ್ನಾಗಿ ನಡಿಬೇಕು.
ಇವತ್ತು ಗೌರಿ ಇಡುವಂಥದ್ದು, ನಾಳೆ ಗೌರಿ ಅಂದರೆ ಗಣೇಶನ ಅಮ್ಮ, ನಾಳೆ ಗಣೇಶ ಹೊರಗೆ ಬರುವಂಥದ್ದು. ಅದಕ್ಕೆ ಬೆಲ್ಲಕಾಯಿ ಕಡುಬು ಗಿಡುಬು ಎಲ್ಲ ಮಾಡಿ ಇಡ್ತಾರೆ. ನಮ್ಮ ಮನೆಯಲ್ಲಿ ಇದು ಅಕ್ಕಿಯೆಲ್ಲ ನೆನೆಸಿಟ್ಟಿದ್ದಾರೆ. ಇನ್ನು ನಾಳೆಗೆ ಕೊಟ್ಟಿಗೆ ಇದೆಲ್ಲ ಮಾಡಲಿಕ್ಕೆ ಉಂಟು. ಮತ್ತು ಕಡುಬು, ಗಣೇಶನಿಗೆ ಇಂಪಾರ್ಟೆಂಟ್ ಕಡುಬು ಎಲ್ಲ ಮಾಡ್ತಾರೆ.
ತುಂಬಾ ಖುಷಿ ಆಗತ್ತೆ. ಏನಂದ್ರೆ ನಾವು ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿ ಮಾಡುವಂತ ಹಬ್ಬ ಇದು. ಹಾಗಾಗಿ ನಾವು ಎಲ್ಲ ನೆಂಟರಿಗೂ ಕೂಡ ಕರೆದಿದ್ದೀವಿ. ನಾವು ಎಲ್ಲ ಭೇಟಿ ಆಗ್ಲಿಕ್ಕೆ, ಗಮ್ಮತ್ತು ಮಾಡ್ಲಿಕ್ಕೆ ಒಂದು ಹಬ್ಬ ಒಂದು ಕಾರಣ ನಮ್ಗೆ. ಹಾಗಾಗಿ ನಾವು ಇದು ಗಣಪತಿ ಹಬ್ಬದಲ್ಲಿ ಈ ಬಾಲಗಂಗಾಧರ್ ತಿಲಕ್ ಅವ್ರು ಮಾಡಿದ್ರು. ಅಂದ್ರೆ ಎಲ್ಲ ಧರ್ಮದವರು ಕೂಡ ಬರ್ತಾರೆ. ಇವಾಗ ನಮ್ಮನೆಗೂ ನಾವು ಕ್ರಿಶ್ಚಿಯನ್ ಟೈಲರ್ ಇದ್ದಾರೆ, ಅವ್ರನ್ನೂ ಕರೀತಾ ಇದೀವಿ, ಮುಸ್ಲಿಮನ್ರು ಕರೀತಾ ಇದೀವಿ. ಎಲ್ಲ ಧರ್ಮದವರು ಸೇರಿ ಒಟ್ಟಿಗೆ ಮಾಡುವಂತಹ ಒಂದು ಹಬ್ಬ ಇದಾಗಿದೆ. ತುಂಬಾ ಖುಷಿಯಿಂದ ನಾವು ಮಾಡ್ತಾ ಇದೀವಿ.
ಸ್ಥಳೀಯವಾಗಿ ತಾಲೂಕು ಜಿಲ್ಲೆಯಲ್ಲಿ ಬೆಳೆಯುವವರಿದ್ದಾರೆ ಕಬ್ಬೆಲ್ಲ. ನಮಗೆ ಇದು ಕುದುರು ಮತ್ತು ಅಡ್ಯಾರ್ಕಟ್ಟೆ ಬಂದಿದೆ ಕಬ್ಬು.
ಗಣಪತಿಗೆ ನಮ್ಮ ಕಬ್ಬು ವಿಶೇಷವಾದ ಇದು ವಸ್ತು. ಅದು ಇಟ್ಟರೆ ಎಲ್ಲದಕ್ಕೂ ಒಂದು ಇದು ಪ್ರಾಮುಖ್ಯವಾದದ್ದು ಅದಕ್ಕೆ ಕಬ್ಬು. ಮತ್ತು ಹಣ್ಣು ಕಾಯಿ ಬೇರೆ ಎಲ್ಲದಕ್ಕೆ ಉಪಯೋಗಿಸ್ತೇವೆ. ಇದು ಚೌತಿಗೆ ಮಾತ್ರ ಉಪಯೋಗಿಸ್ತಾ ಇದ್ದೇವೆ. ಮನೆ ಎದುರಿಗೆ ಮತ್ತು ದೇವರ ಹತ್ರ ಎಲ್ಲ ಇಟ್ಟು ಇದನ್ನು ಪೂಜೆ ಮಾಡ್ತಾರೆ. ಮತ್ತು ಈ ಕಬ್ಬನ್ನು ಎಲ್ಲರೂ, ಎಲ್ಲ ಜಾತಿಯವರು ಸಹ ಉಪಯೋಗ ಮಾಡ್ತಾರೆ. ಅವರಿಗೆ ಸಹ ಮನೆಯಲ್ಲಿ ಕೂತು ಜ್ಯೂಸ್ ಮಾಡ್ತಾರೆ, ಕೆಲವರು ಕಚ್ಚಿ ತಿಂತಾರೆ, ಎಲ್ಲರಿಗೂ ಸಹ ಉಪಯೋಗ ಉಂಟು. ಅದು ಇದರಲ್ಲಿ ಜಾತಿ ಭೇದ ಇಲ್ಲ. ಈ ಹೂವು ಸಹ ಹಾಗೆ, ಹೂವಿನಲ್ಲಿ ಸಹ ಈಗ ನಾಳ್ದು ಕ್ರಿಶ್ಚಿಯನ್ರಿಗೆ ಸಹ ಹಬ್ಬ ಉಂಟು, ಅದಕ್ಕೆ ಸಹ ಕಬ್ಬು ಉಪಯೋಗ ಉಂಟು.
ಹೂ ಸಹ ಹಾಗೆ, ಹಣ್ಣು ಸಹ ಹಾಗೆ, ಇದು ಎಲ್ಲ ಜಾತಿಯವರಿಗೆ ಸಹ ಇದರಿಂದ ಉಪಯೋಗ ಉಂಟು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.